ನಮ್ಮ ಡಯಟ್ ನಲ್ಲಿ ಜಾಸ್ತಿ ಫೈಬರ್, ಲೋ ಕಾರ್ಬೋಹೈಡ್ರೇಟ್, ಆಮೇಲೆ ಪ್ರಾಪರ್ ಪ್ರೋಟೀನ್, ಹೆಲ್ತಿ ಫ್ಯಾಟ್ಸ್ ಎಲ್ಲ ಇರಬೇಕು. ಮೇನ್ ಥಿಂಗ್ is fibre. ಹೆಚ್ಚ ಹೆಚ್ಚು ನಾರಿನ ಅಂಶ ಇರುವ ಫುಡ್ ತಿನ್ನುವ ಮೂಲಕ ಡಯಾಬಿಟಿಸ್ ಡಯಾಬಿಟಿಸ್ ಪೇಷಂಟ್ಗೆ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತದೆ, ಆಮೇಲೆ ಈವನ್ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗುತ್ತದೆ, ವೇಟ್ ರಿಡಕ್ಷನ್ ಆಗುತ್ತದೆ, ಬಿ ಪಿ ಕಡಿಮೆ ಆಗುತ್ತೆ. So fiber is very important for all kind of people. So we will get fiber from, I already explained, we will get fiber from uh, fruits and vegetables mainly. Uh, like but ಭೂಮಿ ಒಳಗೆ ಒಳಗೆ ಇರುವ vegetables like potato, sweet potato, tapioca, all these like vegetables, roots and tubers have like ಜಾಸ್ತಿ ಕಾರ್ಬೋಹೈಡ್ರೇಟ್ ಇರುತ್ತೆ. So that we should avoid avoid ಮಾಡಬೇಕು. ಆಮೇಲೆ ಮೀದಿ ಎಲ್ಲಾ vegetables we can take, we will get more fiber in that. ಆಮೇಲೆ ವೈಟ್ ರೈಸ್, ವೈಟ್ ರೈಸ್ ಸ್ವಲ್ಪ ಕಡಿಮೆ ಮಾಡಬೇಕು. ಕೆಂಪು ಅಕ್ಕಿ, like red rice and brown rice we can have, but white rice ಸ್ವಲ್ಪ ಕಡಿಮೆ ಮಾಡಬೇಕು. ಆಮೇಲೆ like so main thing, if we are taking one cup of rice, we should have at least two to three cups of vegetables. So for the fiber, ಅದರಿಂದ ಶುಗರ್ ಕಡಿಮೆ ಆಗುತ್ತದೆ. ಆಮೇಲೆ protein, I already explained, healthy fats, all these things they should have. Fat like oil two to three teaspoon ದಿನಕ್ಕೆ, like daily two to three teaspoon oil is enough for one person. Always use combination of oils. Diet ಮಾಡುವಾಗ ಮೂಲಕ ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತದೆ. ಪ್ರಾಪರ್ ಡಯಟ್ ಮಾಡುವ ಪ್ರಾಪರ್ ಡಯಟ್ ಮತ್ತು ಲೈಫ್ ಸ್ಟೈಲ್ ಇಂದ ಡಯಾಬಿಟಿಸ್ ರಿವರ್ಸ್ ಆಗುತ್ತದೆ. Mainly outside foods, bakery items, oily foods like fried items, vada, bajji, bonda, ಆಮೇಲೆ processed foods, pasta, like noodles ಮತ್ತು ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುವಾಗ ಫುಡ್ ಐಟಮ್ಸ್, ಆಮೇಲೆ carbonated drinks, sugar, honey, jaggery ಇದೆಲ್ಲ ಅವಾಯ್ಡ್ ಮಾಡಬೇಕು. ಇದ್ ಇದರಿಂದ ಶುಗರ್ ಲೆವೆಲ್ ಇನ್ಕ್ರೀಸ್ ಆಗುತ್ತದೆ. ಟೈಪ್ ಒನ್ ಡಯಾಬಿಟಿಸ್ ಅಂದ್ರೆ ನಮ್ಮ ಬಾಡಿನಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಕಮ್ಮಿ ಕಮ್ಮಿ ಇರ್ತದೆ, ಆರ್ ಇನ್ಸುಲಿನ್ ಪ್ರೊಡಕ್ಷನ್ ಆಗೋದಿಲ್ಲ. ಸೊ ಬ್ಲಡ್ ಶುಗರ್ ಲೆವೆಲ್ ಅನ್ನು ಮ್ಯಾನೇಜ್ ಮಾಡಲು ಇನ್ಸುಲಿನ್ ಇಂಜೆಕ್ಷನ್ ಕೊಡುತ್ತಾರೆ. ಲೈಕ್ ಸೊ ಇನ್ಸುಲಿನ್ ಯೂನಿಟ್ಸ್ ಇಂದ ಕಾರ್ಬೋಹೈಡ್ರೇಟ್ಸ್ ಕೌಂಟ್ ಮಾಡಿ ಡಯಟ್ ಪ್ಲಾನ್ ಮಾಡಬೇಕು. So it's different from type two.
ಆಪಲ್, ಆರೆಂಜ್, ಮುಸಂಬಿ, ಬರ್ರೀಸ್, ಗ್ವಾವಾ, ಪಪ್ಪಾಯ ದಿನಕ್ಕೆ ಒನ್ ಮೀಡಿಯಂ ಸೈಜ್ ತಿನ್ನಬಹುದು. ಆಮೇಲೆ ವಾಟರ್ಮೆಲನ್, this one ಏಲಕ್ಕಿ ಬನಾನಾ, ಮಸ್ಕ್ ಮೆಲನ್ ಈ ತರ ಫ್ರೂಟ್ಸ್ ಒಂದು ವಾರ ವಾರ ವಾರಕ್ಕೆ three to five times small pieces ತಿನ್ನಬಹುದು. But mango, grapes, sapota, jackfruit, banana ಈ ತರ ಫ್ರೂಟ್ಸ್ ನಲ್ಲಿ ಜಾಸ್ತಿ ಕ್ಯಾಲರಿ, ಶುಗರ್ ಎಲ್ಲ ಇರುತ್ತೆ. ಸೊ ಈ ತರ ಫ್ರೂಟ್ಸ್ ಒಂದು ಅವಾಯ್ಡ್ ಮಾಡಬೇಕು. ಆಮೇಲೆ ಫ್ರೂಟ್ ಜ್ಯೂಸ್ ಕುಡಿಯುವ, like we should avoid fruit juice. Instead of fruit juice, fruits ಜಾಸ್ತಿಯ ಇಡಬೇಕು. ಅದರಲ್ಲಿ ನಾರಿನ ಅಂಶ ಜಾಸ್ತಿ ಇದೆ. So always prefer fruits instead of fruit juice. Main thing is proper ಟೈಮಿನಲ್ಲಿ ಊಟ ಮಾಡಬೇಕು. ಆಮೇಲೆ like instead of eating at a time, ಸ್ವಲ್ಪ ಸ್ವಲ್ಪ ಟೂ ಅವರ್ಸ್ ತ್ರೀ ಅವರ್ಸ್ ಬಿಟ್ಟು ಬಿಟ್ಟು ಗ್ಯಾಪ್ ಕೊಡ್ ಕೊಟ್ಟೆ ಊಟ ಮಾಡಬೇಕು. So because of this sugar levels control ನಲ್ಲಿ ಇರುತ್ತದೆ. ಡೋಂಟ್ಸ್ ಅಂದ್ರೆ ಲೈಕ್ ಯಾವುದೋ ತರ ಊಟ ಮೀಲ್ ಸ್ಕಿಪ್ ಮಾಡಬಹುದು. ಆಮೇಲೆ like outside foods we should avoid. Soft drinks, mainly soft drinks ನಲ್ಲಿ ಜಾಸ್ತಿ ಶುಗರ್ ಇರುತ್ತದೆ. ಸೊ ಸಾಫ್ಟ್ ಡ್ರಿಂಕ್ಸ್ ಅವಾಯ್ಡ್ ಮಾಡಬೇಕು. ಯಾವುದೇ ತರ ಔಟ್ಸೈಡ್ ಫುಡ್ಸ್ ಇಡಬಾರದು.